ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ 1509ರಲ್ಲಿ ತಿರುಪತಿ ತಿಮ್ಮಪ್ಪನ ಭಕ್ತರಾದ ಬಚ್ಚಮ್ಮ ಮತ್ತು ಬೀರಪ್ಪ ದಂಪತಿಯ ಪುತ್ರರಾಗಿ ಕನಕದಾಸರು ಜನಿಸಿದರು. ಇವರ ಮೊದಲ ಹೆಸರು ತಿಮ್ಮಪ್ಪ. ಬಾಲ್ಯದಲ್ಲಿಯೇ ಅಕ್ಷರ ಅಭ್ಯಾಸ, ವ್ಯಾಕರಣಗಳ ಜೊತೆಗೆ ಕತ್ತಿ ವರಸೆ, ಕುದುರೆ ಸವಾರಿ ಹೀಗೆ ಎಲ್ಲಾ ವಿದ್ಯೆಗಳನ್ನ ಕಲಿತು ಕಿರಿಯ ವಯಸ್ಸಿನಲ್ಲಿಯೇ ಬಂಕಾಪುರ ಪ್ರಾಂತ್ಯಕ್ಕೆ ದಂಡನಾಯಕರಾದರು. ತಿಮ್ಮಪ್ಪ ತನಗೆ ಸಿಕ್ಕ ಕನಕವನ್ನೆಲ್ಲ ದಾನ ಮಾಡಿದ್ದರಿಂದ ತಿಮ್ಮಪ್ಪ ನಾಯಕ ಕನಕನಾಯಕನಾದ. ದೈಹಿಕ ಬಲಕ್ಕಿಂತ ದೈವ ಬಲವೇ ಮಿಗಿಲೆಂದು ದೃಢಪಟ್ಟ ಬಳಿಕ ಎಲ್ಲವನ್ನು ತೊರೆದು ವಿರಕ್ತನಾದ. ಕನಕನಾಯಕ ಕನಕದಾಸನಾಗಿ ಹೋದ. ಸಮಾಜದಲ್ಲಿ ಬೇರು ಬಿಟ್ಟಿದ್ದ ಮೇಲು ಕೀಳು ಎಂಬ ಭಾವದ ವಿರುದ್ಧ, ಬಡವ ಬಲ್ಲಿದನೆಂಬ ಅಸಮಾನತೆಯ ವಿರುದ್ಧ ಕನಕದಾಸರು ಸಮರವನ್ನೇ ಸಾರಿದರು. ಇದೇ ಕಾರಣಕ್ಕೆ ಕನಕರನ್ನ ಸಮಾನತೆಯ ಹರಿಕಾರ ಎಂದು ಬಣ್ಣಿಸೋದು. ಅವರ ಕೀರ್ತನೆಗಳಲ್ಲಿ ಭಕ್ತಿಯ ಚಿಂತನೆ, ಸಮಾಜದ ವಿಡಂಬನೆ, ವೈಚಾರಿಕ ನಿಲುವು ಎಲ್ಲವೂ ಅಡಗಿದೆ. ಕನಕದಾಸರು ತಮ್ಮ ಕೀರ್ತನೆಗಳಲ್ಲಿ ಭಕ್ತಿಭಾವದ ಬೀಜವನ್ನು ಬಿತ್ತಿದವರು. ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧಾನ್ಯ ಚರಿತೆ, ಹರಿಭಕ್ತಿ ಸಾರ, ನೃಸಿಂಹಸ್ತವ ಎಂಬ 5 ಮಹಾಕಾವ್ಯಗಳನ್ನು ರಚಿಸಿದ್ದಾರೆ. ಹೀಗೆ ಕನಕದಾಸರು ಸಂಗೀತ ಪ್ರಪಂಚಕ್ಕೆ ತಮ್ಮದೇ ಆದ ಕೊಡುಗೆಯನ್ನ ನೀಡಿದ್ದಾರೆ. ಉಡುಪಿ ಕೃಷ್ಣನ ದರ್ಶನ, ಮೈಸೂರು ಸಮೀಪದ ಪವಾಡ, ಹೀಗೆ ಕನಕದಾಸರ ಬಗ್ಗೆ ಸಾಕಷ್ಟು ರೋಚಕ ಕಥೆಗಳಿವೆ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ? ಆತ್ಮ ಯಾವ ಕುಲ, ಜೀವ ಯಾವ ಕುಲ, ತತ್ವ ಇಂದ್ರಿಯಗಳ ಕುಲ ಪೇಳಿರಯ್ಯ, ಆತ್ಮ ಅಂತರಾತ್ಮ ನೆಲೆಯಾದಿ ಕೇಶವ, ಆತನೊಲಿದ ಮೇಲೆ ಯಾವ ಕುಲವಯ್ಯ, ನಾವೆಲ್ಲರೂ ಒಂದೇ ಮನುಜ ಕುಲ ಅಂತ ಹೇಳಿದ ಶ್ರೇಷ್ಠ ದಾಸರಿಗೆ ನಮ್ಮದೊಂದು ನಮನ.